ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಮೂರು ರಾಶಿಗಳನ್ನು ಮಾಡ್ತಾಯಿದ್ದೀನಿ. ಸೆಪ್ಟೆಂಬರ್ ಮಂತಲ್ಲಿ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ ಮತ್ತು ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ತುಲಾ ರಾಶಿ, ಕುಂಭರಾಶಿ, ಮಿಥುನ ರಾಶಿಯವರಿಗೆ ಈ ಮಂತಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಯಾವ ದೇವರ ಫಸ್ಟು ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೂರು ರಾಶಿಗಳಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ. ವರುಣ ದೇವ ಮತ್ತು ನಿತ್ಯಾನಂದ ಪ್ರಭುಗಳ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ದೇವರ ಭಜನೆಯನ್ನು ಮಾಡಿ, ದೇವರ ಕೆಲಸಗಳನ್ನು ಕಂಪ್ಲೀಟ್ ಮಾಡಿ. ಕೆಲವರಿಗೆ ಇಲ್ಲಿ ಅರ್ಧ ಆಗಿದೆ, ಏನೋ ಒಂದು ವಿಷಯವಾಗಿ ಅರ್ಧ ಆಗಿರುವಂಥದ್ದು, ಅಂದರೆ ದೇವರಿಗೆ ಹರಕೆ ಕಟ್ಟಿ ಸ್ಟಾಪ್ ಮಾಡಿರುವಂಥದ್ದು ಇಲ್ಲಿದೆ. ಮತ್ತು ದೇವರಿಗೆ ಒಂದು ಸ್ವಲ್ಪ ವಿಷಯಗಳು ಏನು ಅಂದರೆ, ಏನೋ ಒಂದು ಸಿಚುವೇಶನ್ನ ಎದುರಿಸ್ತಾ ಇದ್ದರೆ ಅದು ಅರ್ಧದಲ್ಲಿ ನಿಂತಿರುವಂಥದ್ದು. ದೇವರ ಪ್ರೇರಣೆ ಪ್ರಯತ್ನ ಮಾಡಿ, ದೇವರ ಮೇಲೆ ನಂಬಿಕೆನ ಇಡೀ, ಅವರ ಭಜನೆನ ಮಾಡಿ, ಅವರ ಅಷ್ಟೋತ್ತರಗಳು ನಿಮ್ಮ ರಾಶಿಗಳಿಗೆ ಅನುಕೂಲವಾಗಿ ಯಾವ್ದು ಇರುತ್ತೆ ಅದಕ್ಕೆ ಆ ಅಷ್ಟೋತ್ತರನ ಪಠಣೆ ಮಾಡಿ. ಅದರಿಂದನೂ ಕೂಡ ಒಂದಿಷ್ಟು ಸಮಸ್ಯೆಗಳು ಆಗುತ್ತೆ. ಮತ್ತು ನಿಮಗೆ ನಿಮ್ಮ ಮೇಲೆ ದೇವರು ಬೇಗ ಅನುಗ್ರಹಗಳು ಸಿಗುವಂಥದ್ದು, ನಿಮ್ಮ ರಾಶಿಯವರಿಗೆ ಬೇಗ ಅನುಗ್ರಹ ಸಿಗುತ್ತೆ ಅಂತಲೂ ಇಲ್ಲಿ ಇದೆ. ವರುಣ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ಇಲ್ಲಿ ಒಂದು ಸ್ವಲ್ಪ ಜನಕ್ಕೆ ತುಂಬ ಬೇಜಾರಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಮಂತಲ್ಲಿ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವಂಥದ್ದು ಕಾಣಿಸ್ಬೋದು. ಮತ್ತು ನೀವು ಇಲ್ಲಿ ನಿಮ್ಮ ಜೀವನಕ್ಕೆ ಇಲ್ಲಿ ಒಂದು ಬದಲಾವಣೆ ಆಗುವಂಥದ್ದು, ಮತ್ತು ಒಂದು ಇಷ್ಟು ಸಮಸ್ಯೆಗಳಿಂದ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೋ ಒಂದು ಬದಲಾವಣೆ ಆಗ್ತಾ ಇದೆ, ಸಕ್ಸಸ್ಸು ಬರುವಂಥದ್ದು. ಒಂದು ಸ್ವಲ್ಪ ವರುಣನ ಆರ್ಭಟದಿಂದ ಒಂದು ಸ್ವಲ್ಪ ಸಮಸ್ಯೆಗಳು ಆಗುವಂಥದ್ದು, ಇಲ್ಲಿ ಆರೋಗ್ಯ ಸಮಸ್ಯೆಗಳು ಎದುರಾಗುವಂಥದ್ದು ಇದೆ. ತುಂಬ ಒಂದು ಸ್ವಲ್ಪ ಇನ್ಫೆಕ್ಷನ್ ಆಗುವಂಥದ್ದು ಇದೆ, ಅದ್ರ ಕಡೆ ಗಮನನ ಕೊಡಿ ಅಂತಲೂ ಇಲ್ಲಿ ಇರುವಂಥದ್ದು. ಏನು ಬದಲಾವಣೆ ಆಗ್ತಾ ಇದೆ ಅಂತ ನೋಡೋಣ. ಏನು ಬದಲಾವಣೆಗಳು ಬರ್ತಾ ಇದೆ.
ಓದಿನ ಕಡೆ ತುಂಬ ಗಮನನ ಕೊಡ್ತೀರಾ ನೀವು. ಓದಿನ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ ಈ ಮಂತಲ್ಲಿ. ತುಂಬ ಒಂದು ನೀವು ಮಾಡುವಂಥ ಕೆಲಸದ ಕಡೆ ತುಂಬ ಫೋಕಸ್ ಆಗಿರುವಂಥದ್ದು. ಮತ್ತು ನೈಟು ಬೆಳಗ್ಗೆ ನಿಮ್ಮ ಕೆಲಸದ ಕಡೆ ತುಂಬ ಗಮನನ ಕೊಡ್ತೀರಾ. ತುಂಬ ಪ್ರೆಷರ್ ಇರುವಂಥದ್ದು, ತುಂಬ ತಿಳ್ಕೊಳ್ಳೋದಕ್ಕೆ ಈ ಮಂತಲ್ಲಿ ಟ್ರೈ ಮಾಡ್ತೀರಾ. ತುಂಬ ವರ್ಕಿಂಗ್ ಇರುತ್ತೆ ಈ ಮಂತಲ್ಲಿ, ತುಂಬ ವರ್ಕಿಂಗ್ ಇರುತ್ತೆ, ಓಡಾಟಗಳು ಇರುವಂಥದ್ದು. ಮತ್ತು ಇಲ್ಲಿ ನಿಮ್ಮದು ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುವಂಥದ್ದು, ನಿಮ್ಮ ಲವ್ ಲೈಫಿನಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಮತ್ತು ಎಮೋಷ್ನಲಿ ಒಂದು ಸ್ವಲ್ಪ ನಿಮ್ಮ ಪ್ರೀತಿಯಿಂದ, ನಿಮ್ಮ ಪರ್ಸನ್ನಿಂದ ಒಂದು ಸ್ವಲ್ಪ ಮಟ್ಟಿಗೆ ಎಮೋಷನಲ್ ಆಗುವಂಥದ್ದು ಈ ಮಂತಲ್ಲಿ ಆಗುವಂಥದ್ದು ಕಾಣಿಸ್ತಾ ಇದೆ. ಮತ್ತು ನಿಮ್ಮ ಪರ್ಸನ್ನ ನಿಮ್ಮ ಫೀಲ್ ಏನಿದೆ ಅದನ್ನು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋತಾ ಇದ್ದೀರಾ ಈ ಮಂತಲ್ಲಿ. ಚೇಂಜ್ ಮಾಡ್ಕೊಳ್ಳುವಂಥದ್ದು ಮತ್ತು ಬೇರೆಯವ್ರ ಹತ್ರ ಶೇರ್ ಮಾಡುವಂಥದ್ದು, ನಿಮಗೆ ಇಷ್ಟ ಆಗಿರುವವ್ರ ಜೊತೆ ಶೇರಿಂಗ್ ಕೂಡ ಮಾಡ್ತೀರಾ. ನಿಮ್ಮ ಪರ್ಸನ್ ಜೊತೆನೂ ಕೂಡ ನೀವು ಶೇರ್ ಮಾಡ್ಬೋದು. ಮತ್ತು ನಿಮಗೆ ಇಷ್ಟ ಆಗೋರ ಜೊತೆ ತುಂಬ ಶೇರಿಂಗ್ ಕನೆಕ್ಷನ್ ಇರುತ್ತೆ. ತುಂಬ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಾ ಈ ಮಂತಲ್ಲಿ ಅಂತಲೂ ಇದೆ. ತುಂಬ ಕೆಲಸದ ಕಡೆ ನೀವು ಮಾಡುವಂಥ ಅದು ಏನೇ ಕೆಲಸ ಆಗಿರ್ಬೋದು, ತುಂಬ ಕಷ್ಟಪಟ್ಟು ಕೆಲಸನ ಮಾಡ್ತೀರಾ ಅಂತಲೂ ಇಲ್ಲಿದೆ. ಮತ್ತು ಏನು ಬದಲಾವಣೆಗಳು? ಓಕೆ, ಮೂರು ರಾಶಿಗಳಿಗೆ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ಸ್ವಲ್ಪ ಈ ಮಂತಲ್ಲಿ ನೀವು ನಿಮ್ಮ ಮಗನ ಬಗ್ಗೆ ತುಂಬ ಯೋಚನೆನ ಮಾಡ್ತೀರಾ, ನಿಮ್ಮ ಮಕ್ಕಳ ಬಗ್ಗೆ ತುಂಬ ಯೋಚನೆನ ಮಾಡ್ತೀರಾ, ನಿಮ್ಮ ಮಗನ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಇಲ್ಲ ಯಾರೋ ಒಬ್ಬ ವ್ಯಕ್ತಿ ಬಗ್ಗೆ ಮೋಸ್ಟ್ಲಿ ಅವರು ಮೆನ್ ಆಗಿರ್ತಾರೆ, ಅವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ ನೀವು. ನಿಮ್ಮ ಮಕ್ಕಳ ಬಗ್ಗೆ ಮತ್ತು ನಿಮ್ಮ ತಾಯಿ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀರಾ. ಕೆಲವರು ಬ್ಯಾಲೆನ್ಸ್ ಕೂಡ ಮಾಡ್ತಾ ಇದ್ದೀರಾ. ತಾಯಿ ಮಕ್ಕಳ ಬಗ್ಗೆ ತುಂಬ ಬ್ಯಾಲೆನ್ಸಿಂಗ್ ಆಗಿದೆ. ತುಂಬ ಬೇಜಾರಲ್ಲಿ ಇದ್ದೀರಾ ಕೆಲವರು. ಮತ್ತು ತಾಯಿಯಿಂದ ಒಂದಿಷ್ಟು ಸಮಸ್ಯೆಗಳು ನಿಮ್ಗೆ ಆಗಿರ್ಬೋದು. ತಾಯಿಗೆ ನೀವು ತುಂಬ ಸಮಸ್ಯೆಗಳನ್ನು ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅವ್ರ ಕಡೆ ತುಂಬ ಗಮನನ ಕೊಡ್ತಾ ಇಲ್ಲ, ಅವರ ಆಶೀರ್ವಾದನ ತಗೊಳ್ಳಿ. ಅವ್ರ ಜೊತೆ ನೀವು ಕರೆಕ್ಟಾಗಿ ಮಾತಾಡ್ತಾ ಇಲ್ಲ, ಅವ್ರ ಜೊತೆ ಅವರ ಆಶೀರ್ವಾದನ ತಗೋತಾ ಇಲ್ಲ. ಅವ್ರ ಜೊತೆ ಒಂದು ಸ್ವಲ್ಪ ಸಜೆಷನ್ ಕೂಡ ತಗೊಳ್ಳಿ. ನಿಮಗೆ ಈ ಥರ ಎರಡೆರಡು ಮೈಂಡಲ್ಲಿ ಇದ್ದೀರಾ ಕೆಲವರು, ತುಂಬ ಬೇಜಾರಲ್ಲಿ ಇಂಥ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗಿರುವಂಥ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು. ನಿಮ್ಮ ತಾಯಿ ಬಗ್ಗೆ ತುಂಬಾ ಯೋಚನೆ ಮಾಡ್ತೀರಾ, ತಮ್ಮ ಮಕ್ಕಳ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಕೇರಿಂಗ್ ಇದ್ದೀರಾ. ನಿಮ್ಮ ತುಂಬ ಕೇರಿಂಗ್ ಮಾಡೋದ್ರಲ್ಲೇ ಈ ಮಂತಲ್ಲಿ ಇರುತ್ತೆ ಇದು. ತಾಯಿ ಬಗ್ಗೆ, ಮಕ್ಕಳ ಬಗ್ಗೆ ತುಂಬ ಕೇರಿಂಗ್ ಇರುತ್ತೆ. ತಂದೆ ಬಗ್ಗೆನೂ ಕೂಡ ಸರಿಯಾಗಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ತಂದೆ ಆಸ್ತಿ ವಿಚಾರವಾಗಿಯೂ ಕೂಡ ಯೋಚನೆನ ಮಾಡ್ತಾ ಇದ್ದೀರಾ. ತುಂಬ ದುಡ್ಡು ಬರುತ್ತೆ, ನಾವು ಆರಾಮಾಗಿ ಇದ್ದೀವಿ ಅನ್ನೋ ಒಂದು ಫೀಲಲ್ಲಿ ಈ ಮಂತಲ್ಲಿ ಇರ್ತೀರ. ಒಂದು ಸ್ವಲ್ಪ ಆಪರ್ಚುನಿಟಿಗಳು ಬಂದ್ರೂ ಕೂಡ ಅದು ಸರಿಯಾಗಿ ಸಿಗೋದಿಲ್ಲ, ಕನ್ಫ್ಯೂಷನ್ಸ್ ಆಗುವಂಥದ್ದು ಇಲ್ಲಿ ಕಾಣಿಸುತ್ತೆ. ಅದು ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗುವಂಥದ್ದು ಇದೆ. ಅಲ್ಲಿಗೆ ಕನ್ಫ್ಯೂಷನ್ನಲ್ಲಿ ಇರೋದ್ರಿಂದ ತುಂಬ ಡಿಫಿಕಲ್ಟ್ ಸಿಚುವೇಶನ್ನ ಎದುರಿಸುವಂಥ ಪರಿಸ್ಥಿತಿಗಳು ಈ ಮಂತಲ್ಲಿ ಬರ್ಬೋದು. ಹುಷಾರಾಗಿ ಇರಿ ಅಂತಲೂ ಇದೆ. ತಾಯಿ ಕಡೆಯಿಂದ ಏನೋ ಒಂದು ವಿಷಯಗಳನ್ನು ಕೇಳ್ತೀರಾ, ಸಾಫ್ಟಾಗಿ ಹ್ಯಾಂಡಲ್ ಮಾಡಿ ಇಲ್ಲಿ ಅಂತಲೂ ಇದೆ. ಒಂದಿಷ್ಟು ವಿಷಯಗಳನ್ನು ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು ಅಂತಲೂ ಇದೆ. ಏನೇ ಕೆಲಸ ಮಾಡಬೇಕು ಅಂದ್ರೂ ನೀವು ತಾಯಿ ಆಶೀರ್ವಾದ, ಅವ್ರ ಸಜೆಷನ್ನ ತಗೊಳ್ಳೋದನ್ನು ಮರಿಬೇಡಿ. ಸರಿಯಾಗಿ ಡಿಸಿಷನ್ನ ತಗೊಳ್ಳೋದಕ್ಕಿಂತ ಮುಂಚೆ ನಿಮ್ಮ ತಾಯಿಯ ಬಗ್ಗೆ ಯೋಚನೆ ಮಾಡಿ, ಅವರ ಬಗ್ಗೆ ಡಿಸಿಷನ್ನ ತಗೊಳ್ಳಿ. ಪ್ರೆಗ್ನೆನ್ಸಿ ಕೂಡ ಆಗುವಂಥದ್ದು, ಪಾಪು ಬರುವಂಥ ಸಾಧ್ಯತೆ ಕೂಡ ಇದೆ ಇಲ್ಲಿ. ತುಂಬ ಎಮೋಷನಲ್ ಆಗಿ ಇರ್ತೀರಾ ಈ ಮಂತಲ್ಲಿ ನೀವು. ತುಂಬ ಎಮೋಷನಲ್ ಆಗಿರುವಂಥದ್ದು. ಇಡೀ ಪ್ರಪಂಚನೇ ನಮ್ಮದು ಅನ್ನೋ ರೀತಿಯಲ್ಲಿ ನೀವು ಇರ್ತೀರಾ ಅಂತಲೂ ಇದೆ. ತುಂಬ ಕನ್ಫ್ಯೂಷನ್ಸ್ ಇದೆ. ಕ್ಲೀನಾಗಿ ನೀವು ಏನು ಕೆಲಸನ ಮಾಡಬೇಕು. ಕೆಲವರು ಇಲ್ಲಿ ಪಾಸ್ಟ್ ಲೈಫಲ್ಲಿ ಏನು ಮಾಡಿದ್ದೆ, ನನ್ನ ಜೀವನ ಹಿಂಗಾಗೋಗಿದೆ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಪಾಸ್ಟ್ ಲೈಫ್ ಬಗ್ಗೆನೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಪಾಸ್ಟ್ ಲೈಫ್ ಎನರ್ಜಿ ಇದೆಯಾ ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ. ಇದಕ್ಕೆಲ್ಲ ಈ ಥರ ಆಗ್ತಿದೆಯಾ ಅಂತ. ಇಲ್ಲ, ಆ ಥರ ಏನಿಲ್ಲ. ಇದು ನೀವು ಈ ಜನ್ಮದಲ್ಲಿ, ಈ ಯುಗದಲ್ಲಿ ತೊಗೊಂಡು ಬಂದಿರುವಂಥ ಒಂದಿಷ್ಟು ಸಮಸ್ಯೆಗಳು ಇದಿರುತ್ತೆ. ಮತ್ತು ಅದನ್ನು ಪಾಸ್ಟಿಂದ ನೀವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನೀವೇ ಟ್ರೈ ಮಾಡಬೇಕು. ಅದನ್ನು ನೀವೇ ಅದನ್ನು ಕ್ಲೀನ್ ಮಾಡಬೇಕು. ಅದನ್ನು ನಿಮ್ಮ ಜೀವನಕ್ಕೆ ನೀವೇ ಕ್ಲೀನ್ ಮಾಡಿಕೊಂಡು ನಿಮ್ಮ ಜೀವನನ, ನಿಮ್ಮ ಲೈಫನ್ನು ಲೀಡ್ ಮಾಡಬೇಕು. ಬೇರೆ ಯಾರೂ ಕೂಡ ಇಲ್ಲಿ ಬರೋದಿಲ್ಲ. ನಿಮ್ಮ ಲೈಫು ನಿಮಗೆ ಬಿಟ್ಟಿರುವಂಥದ್ದು. ಅದ್ರ ಕಡೆ ತುಂಬ ಗಮನನ ಕೊಡಿ. ನೀವು ಏನೋ ಒಂದು ಭೂಮಿ ವಿಚಾರವಾಗಿ ಮತ್ತು ತೋಟಗಾರಿಕೆ ಮಾಡುವಂತಹ ಯೋಚನೆಗಳು ನಿಮಗೆ ಇರ್ಬೋದು. ಭೂಮಿ ತಗೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಪ್ರಪಂಚದಲ್ಲಿ ನಾನು ಏನೇ ಕೆಲಸ ಮಾಡಿದ್ರೂ ಕೂಡ, ಎಲ್ಲಿ ಏನೇ ಮಾಡಿದ್ರೂ ಕೂಡ ಒಂದಿಷ್ಟು ಸಕ್ಸಸ್ಸನ್ನು ನಾನು ಕಾಣ್ತೀನಿ ಅಂತ ಕೆಲವರು ಯೋಚನೆನ ಮಾಡ್ತಾ ಇರ್ಬೋದು. ಏಂಜಲ್ ಗೈಡೆನ್ಸ್ ಏನು ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ನಿಮಗೆ ಎಸ್ ಅಂತ ಬಂದಿರುವಂಥದ್ದು. ಫಸ್ಟು ನಿಮ್ಮ ಮೇಲೆ ನಂಬಿಕೆನ ನೀವು ಇಟ್ಕೊಳ್ಳಿ ಅಂತ ಇದೆ. ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. There are something better ಇದೆ. ನೀವು ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿದೆಯಾ ಅಂತ ಕೇಳ್ತಾ ಇದ್ದರೆ ಅದು ಚೆನ್ನಾಗಿದೆ. ಇನ್ನು ಬೇರೆದು ಕೂಡ ನೀವು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಇನ್ನೂ ಚೆನ್ನಾಗಿರುವಂಥದ್ದು ಇದೆ. ಅದ್ರ ಕಡೆನೂ ಬೇಕಾದರೆ ನೋಡಿ. ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ಫಸ್ಟ್ ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಎಸ್, ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತೀರಾ, ಸಾಧಿಸ್ತೀರಾ. ನೀವು ಅಂದ್ಕೊಂಡಿರೋದನ್ನು ಬಿಡೋದಿಲ್ಲ. ಫಸ್ಟು ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಂಡು ನೀವು ಅಂದ್ಕೊಂಡಿರೋದನ್ನು ನೀವು ಸಾಧನೆ ಮಾಡ್ತೀರಾ. ಬಿಗ್ ಹ್ಯಾಪಿ ಚೇಂಜಸ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಈ ಮಂತಲ್ಲಿ ಅಂತಲೂ ಇದೆ. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.